ಆ ಬಂಧುಗಳೇ ನಮಸ್ಕಾರ. ಇವತ್ತು ನಮ್ಮ ಏನು ಈ ಒಂದು ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯ ಸಮೀಪದಲ್ಲಿ ಪರುಪೂಜಾ ಕಾರ್ಯಕ್ರಮ ನಡೀತಾ ಇದೆ. ಸೊ ಇಲ್ಲಿ ನಮ್ಮ ಮಂಗಳಮುಖಿಯರಾದಂತಹ ನಮ್ಮ ಪವಿತ್ರರವರು ಏನು ಈ ಒಂದು ಪುಣ್ಯಕ್ಷೇತ್ರವನ್ನು ಕುರಿತು ಅವರ ಒಂದು ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಹೇಳಿಮ್ಮ,
ನಮಸ್ತೆ, ನನ್ನ ಹೆಸರು ಪವಿತ್ರ. ನಾವು ತಿಂಗ ತಿಂಗ ಬರ್ತೀವಿ. ನಮ್ಮ ಮಾದಪ್ಪ ನಂಬಿದ್ರೆ ಯಾರು ಏನು ಬೀದಿಗೆ ಬರಲ್ಲ, ಮನೇಲಿ ತುಂಬಿ ತೊಳಗ್ತಾನೆ. ಅವ್ನು ನಂಬಿ ಬರ್ಬೇಕು ನಾವು. ನೆಮ್ಮದಿ ಏನಿದ್ರು ಏನೂ ಆಗಲ್ಲ. ಅವ್ನು ನಂಬಿ ಬಂದರೆ ನೋಡಿ ಎಷ್ಟು ಜನ ಅನ್ನ ದಾನ ಮಾಡ್ತಾರೆ. ಅವ್ನು ನಂಬಿದ್ರೆ ಹಿಂಗೆ ಮಾಡ್ತಾರೆ. ಈ ಥರ ಬದುಕಬೇಕು ಅಂದ್ರೆ ಹಿಂಗೆ ಮಾಡ್ಬೇಕು ನಾವು.
ಎಷ್ಟು ವರ್ಷದಿಂದ ಬರ್ತಿದ್ರಿ?
ಮಾದಪ್ಪ ನಾನು ಚಿಕ್ಕನಿಂದ ಬರ್ತಾ ಇದ್ದೀನಿ.
ಓ, ಚಿಕ್ಕ ವಯಸ್ಸಿಂದ.
ವರ್ಷ ವರ್ಷ ಎಲ್ಲ ಪಾದಯಾತ್ರೆ ಮಾಡ್ತೀವಿ, ಬರ್ತೀವಿ, ಇರ್ತೀವಿ ಒಂದು ಐದು ದಿನ ಹತ್ತು ದಿನ ಇರ್ತೀವಿ, ಬರ್ತೀವಿ, ಮಾದಪ್ಪನ ದರ್ಶನ ಮಾಡ್ತೀವಿ.
ಹಾಂ. ಹ್ಞೂ
ನಮ್ದಾಯ್ತು, ನಮ್ಮ ಕೆಲಸ ಆಯಿತು, ಹೋಗ್ತೀವಿ.
ಹ್ಞೂ
ನಮ್ಮವ್ರಿಗೊಂದು ಮೆಸೇಜ್ ಹೇಳೋದೇನಂದರೆ, ಬನ್ನಿ ಅಚ್ಚುಕಟ್ಟಾಗಿ ಒಬ್ರಿಗೆ ಡಿಸ್ಟರ್ಬ್ ಮಾಡಬೇಡಿ, ಒಬ್ರಿಗೆ ತೊಂದರೆ ಕೊಡಬೇಡಿ, ಒಬ್ರ ಹತ್ರ ಇರುತ್ತೋ ಇರಲ್ವಾ ಕೇಳಿ ಇಸ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಎಲ್ಲರ ಮೇಲೂ ಡಿಸ್ಟರ್ಬ್ ಮಾಡದೆ ಅಚ್ಚುಕಟ್ಟಾಗಿ ಮಾದಪ್ಪನ ದರ್ಶನ ಮಾಡಿ.
ಹ್ಞೂ ಹ್ಞೂ
ಎಲ್ಲ ಪಾಪ ಕಳೆಯಕ್ಕೆ ಬಂದಿರ್ತಾರೆ ನಮ್ಮಂಥವ್ರು, ಅವ್ರಿಗೊಂದು ಆಶೀರ್ವಾದ ಮಾಡಬೇಕು. ಈಗ ತಿಂಗಳು ಮಿಸ್ ಮಾಡದೆ ಬರ್ತಾ ಇದೀವಿ.
ಹ್ಞೂ
ಮೊದಲಿಗಿಂತ ಇವಾಗ ಊಟದ ಮನೇಲಿ ಆರು ತಿಂಗಳಿಂದ ತುಂಬ ಕ್ಲೀನಾಗಿದೆ, ನೀಟಷ್ಟಾಗಿ ಚೆನ್ನಾಗಿ ಸಾಂಬಾರು, ರೈಸ್ ಬಾತು ಚೆನ್ನಾಗಿ ನೀಟಾಗಿ ಕೊಡ್ತಾ ಇದ್ದಾರೆ. ಮೊದಲಿಗಿಂತ ಟೇಸ್ಟ್ ತುಂಬ ಇದೆ. ಇವಾಗ ನಾನೇ ಹೇಳ್ತಾ ಇದ್ದೀನಿ, ತಿಂಗ ತಿಂಗ ಮಿಸ್ ಇಲ್ಲದೆ ಬರ್ತಾ ಇದ್ದೀವಿ.
ಹ್ಞೂ
ತಿಂಗ ಹೋಗ್ತೀವಿ, ದಾಸೋಹಕ್ಕೆ ಅಚ್ಚುಕಟ್ಟಾಗಿ ಊಟ ಮಾಡ್ತೀವಿ. ಮೊದಲಿಗಿಂತ ಟೇಸ್ಟ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆಮೇಲೆ ಸ್ವಚ್ಛತೆ ಎಲ್ಲ ಚೆನ್ನಾಗಿ ನೀಟಾಗಿ ಇಟ್ಟಿದ್ದಾರೆ. ದೇವಸ್ಥಾನ ಎಲ್ಲ ತುಂಬ ಸ್ವಚ್ಛತೆಗಿದೆ. ನಾವು ಅಷ್ಟೇ, ನಮ್ಮ ಮನ್ಸು ಹೆಂಗಿದೆ ಹಂಗೆ ನಮ್ಮ ದೇವಸ್ಥಾನ ನಾವು ನೀಟಾಗಿ ಇಟ್ಕೋಬೇಕು. ಪಬ್ಲಿಕಲ್ಲೆಲ್ಲ ಸಿಕ್ಕು ತಿಂದ್ಬಿಟ್ಟು ಎಸ್ಬಿಟ್ಟು ಹೋಗ್ಬಾರ್ದು, ಗಲೀಜು ಮಾಡಬಾರ್ದು. ನಾವೆಷ್ಟು ಚೆನ್ನಾಗಿರ್ತೀವಿ ಹಂಗೆ ದೇವಸ್ಥಾನ ಅಷ್ಟೇ ಕ್ಲೀನಾಗಿ ಇಟ್ಕೊಂಡ್ರೆ ಮಾದಪ್ಪ ನಾವು ಅಲ್ಲೇ ಪಾಪ ಕಳೆಯಕ್ಕೆ ಬಂದಿರೋದ, ಕರ್ಮ ಕಟ್ಕೊಂಡು ಹೋಗ್ಬಾರ್ದು, ಪಾಪ ಕಳ್ಕೊಂಡು ಹೋಗ್ಬೇಕು ನಾವು.
ಸತ್ಯ, ಹೌದು. ಹ್ಞೂ
ಸರಿನಾ? ಇಷ್ಟು ಮಾತು ಮುಗಿಸ್ತಾ ಇದ್ದೆ.
ಸೂಪರ್. ಆ, ಬಂಧುಗಳೇ, ನಮ್ಮ ಮಂಗಳಮುಖಿಯಾದಂತಹ ಪವಿತ್ರರವರು ನಾನು ಸುಮಾರು ಸಲ ನೋಡಿದ್ದೀನಿ. ಸೊ ಇವರು ನಮ್ಮ ಮಾದಪ್ಪನ ಸನ್ನಿಧಿ ಬರ್ತಾರೆ, ಇಲ್ಲಿ ಸೇವೆಗಳನ್ನು ಸಲ್ಲಿಸ್ತಾರೆ. ಇವ್ರದೇ ಆದ ಒಂದು ವಿನೂತನವಾದಂತಹ ಒಂದು ಪೂಜಾ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಆ, ಜನಗಳ ಜೊತೆ, ವಿಶೇಷವಾಗಿ ಜನಗಳ ಜೊತೆ, ಭಕ್ತಾದಿಗಳ ಜೊತೆ ಬಹಳ ಸಂಯಮದಿಂದ ನಡೆದುಕೊಳ್ತಾರೆ. ಸೊ ಇದನ್ನೆಲ್ಲ ಗಮನಿಸಿ ಇವರ ಒಂದು ಇಂಟರ್ವ್ಯೂ ತೆಗೆದುಕೊಳ್ಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಸೊ ಇವರ ಒಂದು ಪರಿಚಯವನ್ನ ಮಾಡಿಕೊಟ್ಟಿರ್ತೀನಿ. ಸೊ ಮಲೆ ಮಹದೇಶ್ವರನ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಈ ಒಂದು ಸಂದೇಶವನ್ನ ತಿಳಿಸಿರ್ತೀನಿ. ಸೊ ಏನೋ ಎಲ್ರಿಗೂ ಒಳ್ಳೇದಾಗತ್ತರ ಏನಾದ್ರು ಒಂದು ಆಶೀರ್ವಾದ ಮಾಡಿ ಮತ್ತೆ.
ಎಲ್ಲಾರ್ಗು ಮಲೆ ಮಹದೇಶ್ವರ ಎಲ್ಲಾರ್ಗು ಹೆಚ್ಚಕ್ಕೂ ಕೊಟ್ಟು ಬಂದ ಕಷ್ಟ ಎಲ್ಲ ದೂರ ಮಾಡಿ ಆ ಮಲೆ ಮಹದೇಶ್ವರ ಎಲ್ಲಾರ್ಗು ಚೆನ್ನಾಗಿಟ್ಟಿರ್ಬೇಕು.
ಹ್ಮ್ ಹ್ಮ್
ನಂಬಿ ನಂಬಿ ಬಂದವ್ರಿಗೆ ಮಾದಪ್ಪ ಯಾವಾಗಲೂ ಇರ್ತಾರೆ. ನಾವು ನಂಬಿ ಬರ್ಬೇಕು ಯಾವತ್ತು ಅಷ್ಟೇ.
ಹ್ಮ್ thank you ಮಾ, thank you very much.
ನನ್ನ ಮಾತಿಂದ ಅಷ್ಟೇ.
Hmm.